ಪತ್ರಕರ್ತರು ಹೊಡೆದಾಡುವ ಶಾಸಕರಿಗೆ
ನಾವು ಸಂಘ ಮಾಡಂಗಿಲ್ರಿ ನೋಡ್ರಿ.
ಎಂ ಎಲ್ ಎ ಅವರಿಗೆ.
ಸರ್, ಅದು ಯಾರ್ದು ರಿಜಿಸ್ಟ್ರೇಷನ್ ಇಲ್ಲ ಅಂತ ಹೋಗ್ಬೇಡ್ರಿ ನೀವು.
ನಮ್ಮ ನಮ್ಮ ಕಣ್ಣಿಗೆ ನಿಮ್ ನಮ್ ಕಣ್ಣಿಗೆ ನೀವು ಒಳಗೆ ನಮ್ಮ ಕೇಳ್ರಿ, ನಿಮ್ನ ಕೇಳ್ರಿ ನೋಡ್ರಿ, ನಮ್ ಕೇಳ್ರಿ, ನಾ ನಮ್ ಕೇಳ್ರಿ, ನಮ್ದು ನಮ್ಮ ನಿಮ್ ನಮ್ದು ಕೇಳ್ರಿ.
ಸರ್, ಸರ್, ಹೇಳ್ತೀನಿ ಕೇಳ್ರಿ ಸರ್, ಒಂದ್ ನಿಮಿಷ ಸರ್, ಹೇಳ್ರಿ. ನಮ್ಮ ಎಲ್ಲ ರಿಜಿಸ್ಟ್ರೇಷನ್ ಅದಾವ್ರಿ, ನಮ್ಮ ರಿಜಿಸ್ಟ್ರೇಷನ್ ಅದಾವು. ನಿಮ್ಮ ನೀವು ಹೆಂಗಂದ್ರಿ? ರಿಜಿಸ್ಟ್ರೇಷನ್ ಇಲ್ಲ ಹೆಂಗಂದ್ರಿ ನೀವು?
ಏನ್ ನಿಮ್ದ ಕೇಳ್ರಿ, ನಾವು ನಮ್ದ ಕೇಳ್ತಿರಲ್ಲ.
ನೀವು
ಈಗ ನೋಡ್ರಿ, ಒಂದ್ ಮಾತು ಕೇಳ್ರಿ, ನಮ್ಮ ಸಮಾಜದ ಮುಂದಾಗಲಿ.
ಹೇಳಿ ಸರ್.
ತಾಲೂಕಾ ಆಡಳಿತ ಸೌಧದಲ್ಲಿ ಪತ್ರಕರ್ತರ ಪೂರ್ವ ಸಭೆಯನ್ನು ಕರೆದಿರುವಂಥ ಸನ್ಮಾನ್ಯ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರ ಮೇಲೆ ಗುಂಡಾವರ್ತನೆ ತೋರಿದು ಇದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತೀವ್ರವಾಗಿ ಖಂಡಿಸ್ತದೆ. ಜಮಖಂಡಿ ಶಾಸಕ ಅವರ ದರ್ಪ ದೌಲತ್ತುಗಳನ್ನ ಏನೇ ಇದ್ದರೆ ಅವರ ಮನೆಯಲ್ಲಿ ಇಟ್ಕೋಬೇಕು, ಇದನ್ನು ಹೊರತಾಗಿ ಪತ್ರಕರ್ತರ ಮೇಲೆ ಮಾಡಬಾರದು ಅಂತ ಹೇಳಿ ಈ ಮೂಲಕ ಅವರಲ್ಲಿ ಆಗ್ರಹಿಸುತ್ತೇನೆ. ಇದೇ ಬರುವ ಹತ್ತನೇ ತಾರೀಕಿನಂದು ವ ಅದರ ಒಳಗಾಗಿ ಪತ್ರಕರ್ತರ ಕ್ಷಮೆ ಕೇಳದಿದ್ದರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಾಗಂದು ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತೇನೆ. ಈಗಾಗಲೇ ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ ಬಂಗ್ಲೆ ಅವರು ಅವರಿಗೆ ಈಗಾಗಲೇ ಗಡುವನ್ನು ನೀಡುತ್ತಾರೆ. ಹತ್ತನೇ ತಾರೀಕು ಒಳಗಾಗಿ ತಾವು ಕ್ಷಮೆ ಕೋರದಿದ್ದರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದೆಂದು ಗಡುವು ನೀಡುತ್ತಾರೆ. ಅವರ ಅಣತಿಯಂತೆ ನಾವು ಇವತ್ತು ಮೊದಲು ತಹಶೀಲ್ದಾರ್ ಕಚೇರಿಯಲ್ಲಿ ಮನವಿಯನ್ನು ಸಲ್ಲಿಸಿರ್ತೇವೆ. ಮಾನ್ಯ ಶಾಸಕರು ಇನ್ನಾದರೂ ಎಚ್ಚೆತ್ತುಕೊಂಡು ಸಾರ್ವಜನಿಕವಾಗಿ ಪತ್ರಕರ್ತರ ಕ್ಷಮೆಯನ್ನು ಕೇಳಬೇಕೆಂದು ಆಗ್ರಹಿಸುತ್ತೇನೆ.
ಮಾನ್ಯ ಜಮಖಂಡಿ ಶಾಸಕರು ಪತ್ರಕರ್ತರಲ್ಲಿ ಭೇದ ಭಾವ ತರುವ ರೀತಿಯಲ್ಲಿ ವರ್ತನೆ ಮಾಡಿದ್ದು, ಅದನ್ನು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘಟನೆ ಧ್ವನಿಯಿಂದ ತೀವ್ರವಾಗಿ ನಾನು ಖಂಡಿಸುತ್ತೇನೆ. ಮೊದಲನೇದಾಗಿ ಅವರು ಪತ್ರಿಕೆದವರನ್ನ ಭೇದ ಭಾವ ಮಾಡಿ ಸ್ಥಳೀಯರು, ನೀವು ಇಲ್ಲಿಯವರಲ್ಲ, ನೀವು ಇಲ್ಲಿಯವರು, ಲೋಕಲ್ ಪತ್ರಿಕೆ ಅನ್ನುವಂಥ ಮಾತುಗಳನ್ನು ಬಿಟ್ಟು ಪತ್ರಿಕೆ ಎಲ್ಲರೂ ಎಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಕಾಣಬೇಕಂತೇಳಿ ಅವರಲ್ಲಿ ನಾವು ಮನವಿ ಮಾಡ್ತೇವೆ. ಮತ್ತು ಇಷ್ಟು ಮೀರಿ ಜಗದೀಶ್ ಗುಡಗುಂಟಿ ಸಾಹೇಬರು ಅಪ್ಪಿತಪ್ಪಿ ಎಲ್ಲರೂ ಇದನ್ನ ವರ್ತನೆ ಮುಂದುವರ್ಸಿದ್ದಾದ್ರೆ ಅವರ ವರ್ತನೆಗೆ ತೀವ್ರವಾಗಿ ನಾವು ಖಂಡನೆ ಮಾಡ್ತೀವಿ ಹಾಗೂ ಪ್ರತಿಭಟನೆಯನ್ನು ಕೂಡ ಹತ್ತನೇ ತಾರೀಕೊಳಗೆ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತೀವಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಪತ್ರಕರ್ತರು ಹೊಡೆದಾಡುವ ಶಾಸಕಿಗೆ ಧಿಕ್ಕಾರ, ಧಿಕ್ಕಾರ. ಪತ್ರಕರ್ತರು ಹೊಡೆದಾಡುವ ಶಾಸಕಿಗೆ ಧಿಕ್ಕಾರ, ಧಿಕ್ಕಾರ. ಪತ್ರಕರ್ತರು ಹೊಡೆದಾಡುವ ಶಾಸಕಿಗೆ ಧಿಕ್ಕಾರ.